ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಅದರಿಂದಲೇ ಶಿಕ್ಷೆಗೊಳಲ್ಪಟ್ಟೆ ದೇವನೇ. ಹೌದು, ಅಹಂಕಾರ ಇತ್ತು. ದೊರೆ ನಾನು, ಸಾಮ್ರಾಟ ನಾನು ಎಂಬ ಅಹಂಕಾರ, ಅದರ ಜೊತೆಯಲ್ಲಿ ದೇವಿಯ ಅನುಗ್ರಹ ಇದೆ ಎಂಬಂತ ಅಹಂಕಾರ, ಬೇತಾಳನ ಬೆಂಬಲ ಇದೆ ಎಂಬ ಅಹಂಕಾರ. ದೇವಾದಿ ದೇವನೇ, ಆ ಅಹಂಕಾರದಿಂದಲೇ ಇದೆಲ್ಲವನ್ನ ಕಳೆದುಕೊಂಡರೂ ಸಹ ಇಂದು ತಲೆಯೇ ಹೋಗುವಂತ ಸ್ಥಿತಿ ಬಂದೊದಗಿದೆ ದೇವನೇ. ಈ ಸಂದರ್ಭದಲ್ಲಿ ನಿನ್ನಡಿದವರೆಗೆ ನನ್ನ ಮುಡಿಯನ್ನ ಚಾಚ್ತಾ ಇದ್ದೇನೆ ದೇವನೇ. ಶರಣು ಶರಣು ಶರಣು.
ವಿಕ್ರಮ ಕಡೆ ಕೇಳು ಮಾತ, ವಿಕ್ರಮ ಕಡೆ ಕೇಳು ಮಾತ, ನೀ ಚಕ್ರದಮನ ವಿಖ್ಯಾತ, ನೀ ಚಕ್ರದಮನ ವಿಖ್ಯಾತ, ನಕ್ರನೆ ಬಾಯೋಳು ಚಿತ್ತ ಎಂದದಿ, ನಕ್ರನೆ ಬಾಯೋಳು ಚಿತ್ತ ಎಂದದಿ, ಲೆಕ್ಕವಿಲ್ಲದ ಕಟ್ಟ ಬಿಟ್ಟಿದ ಕೊಡಬೇಡ.
ಓ ಮಗ ವಿಕ್ರಮ, ನಿನ್ನ ಸ್ಥಿತಿ ನೋಡುವಾಗ ಎಂತವರಿಗೂ ಬೇಸರವಾಗಲೇಬೇಕು.
ದೇವ,
ಒಂದು ಕಾಲದಲ್ಲಿ ಉಜ್ಜಯಿನಿಯ ಚಕ್ರವರ್ತಿಯಾಗಿ ಮಯೂರಾಸನವನ್ನು ಏರಿ ರಾಜ್ಯಭಾರ ಮಾಡಿದಂತಹ ನೀನು ಇಂದು ತಿಪ್ಪೆಯ ತಿರುಕನಾಗಿ ನಿನ್ನ ಪರಿಚಯವೇ ಸಿಗದ ಹಾಗೆ ಮಾಡಿದವನು ನಾನಿದ್ದೇನೆ. ಮೊಸಳೆಯ ಬಾಯಿಗೆ ಸಿಕ್ಕಿದಂತಹ ಆನೆಯೋಪಾದಿಯಲ್ಲಿ ನಿನ್ನ ಸ್ಥಿತಿಯಾಯಿತು. ಒಂದು ದ್ವಾದಶ ಕಾಲದಲ್ಲಿ ನಿನ್ನ ರಾಶಿ ಚಕ್ರವನ್ನು ಸೇರುವುದರ ಜೊತೆಯಲ್ಲಿ ನಾನಾ ವಿಧವಾದಂತಹ ಕಷ್ಟಕಾರ್ಪಣ್ಯವನ್ನು ಕೊಟ್ಟೆ. ಯಾವುದಕ್ಕೂ ಅಂಜಲಿಲ್ಲ, ಅಳುಕಲಿಲ್ಲ. ಇನ್ನೇನು ತನ್ನ ಪ್ರಾಣ ಪಕ್ಷಿ ಹಾರಿ ಹೋಗುವಂತಹ ಸಂದರ್ಭ, ಭಗವಂತ ನಿನ್ನನ್ನು ಕಾಣಬೇಕು ಎನ್ನುವ ಹಾಗೆ ಹಂಬಲಿಸಿದ್ಯಾ ಕಂದ. ನಿನ್ನದಾದಂತಹ ಸತ್ಯ ಸದ್ಗುಣಗಳಿಗೆ ಮೆಚ್ಚಿದಂತಹ ನಾನು ಪದ್ಮಾವತಿಯ ಶಯನಾಗಾರದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಕಾಳಿಯ ಆಲಯದಲ್ಲಿ ಶಾಂತ ಮನಸ್ಕನಾಗಿ ಗೋಚರಿಸಿದ್ದೇನೆ. ಏನು ಬೇಕು ಕೇಳು.
ಲಾಲಿಸಬೇಕು ಜೀವ ಸೂರ್ಯಪುತ್ರ ಶನಿರಾಯ, ಭೂಲೋಕದ ಜನ ತಾಳಲಾರರು ಕಷ್ಟ, ಚೀರಲಿ ಈಗಲೇ ಕಾಡಲಾರದು ದೇವ, ಲಾಲಿಸಬೇಕು ಜೀಯ.
ದೇವಾದಿ ದೇವನೇ ಮಹಾಭಾವನೆ ದೇವನೇ, ನಿನ್ನದಾಗಿರುವಂತಹ ಮಹಿಮೆ ಅಪಾರ ಅನನ್ಯ ಎನ್ನುವ ವಿಚಾರದಲ್ಲಿ ನಾನು ಒಂದೇ ಕ್ಷಣದ ನಿರ್ಲಕ್ಷ್ಯದ ಒಳಗಾಗಿ ಇರುವುದನ್ನೆಲ್ಲ ಕಳೆದುಕೊಂಡು ನಿನ್ನದಾಗಿರುವಂತಹ ಅವಕೃಪೆಗೆ ಒಳಗಾಗಿ ಈ ರೀತಿ ದುಸ್ಥಿತಿಗೆ ಒಳಗಾಗಿದ್ದೆ.
ಆ
ಆದರೆ ಸಾಮ್ರಾಟನಾಗಿರುವಂತಹ ನನಗೆ ನಿನ್ನದಾಗಿರುವಂತಹ ಪೀಡನೆಯನ್ನ ಸಹಿಸಿಕೊಳ್ಳಿಕ್ಕಾಗಲಿಲ್ಲ.
ಆ
ಹಾಗೆಯೇ ಸಾಮಾನ್ಯ ಜನರ ಸ್ಥಿತಿ ಏನು, ಕತೆ ಏನು ದೇವನೇ? ಹಾಗಾಗಿ ಅಲ್ಪಾಯುಷಿಗಳಾದಂತಹ ಮಾನವರಿಗೆ ಅಲ್ಲ, ಪ್ರಜಾಸ್ವಾಮದವರಿಗೆ ಈ ರೀತಿ ದೀರ್ಘವಾದಂತಹ ಪೀಡನೆಯನ್ನ ಕೊಡಬಾರದು, ಕೊಡಬೇಡ ದೇವ. ಇದು ವಿನಂತಿ ನನ್ನದು.
ಎಲ್ಲ ವಿಚಾರವನ್ನು ಅರುಹುತ್ತೇನೆ ಕಂದ. ಮೊದಲು ನಿನ್ನ ದೇಹದಿಂದ ಬೇರ್ಪಟ್ಟಂತಹ ಅವಯವಗಳನ್ನೆಲ್ಲ ಅನುಗ್ರಹಿಸಿದ್ದೇನೆ.
ಶರಣು ಶರಣು ಶರಣು. ದೇವ, ದೇವಾದಿ ದೇವನೇ, ಮಹಾಭಾ ದೇವನೇ, ನಿನ್ನದಾಗಿರುವಂತಹ ಮಹಿಮೆ ಅಪಾರ ಅನನ್ಯ ಅಗಣ್ಯ ಎನ್ನುವುದನ್ನ ತಿಳಿದಿದ್ದರೂ ಸಹ ಕ್ಷಣ ಮಾತ್ರದ ನನ್ನ ತಲೆಯಲ್ಲಿರುವಂತಹ ಅರಸ ಎಂಬಂತಹ ಅಹಂಕಾರದಿಂದ ಇಷ್ಟೆಲ್ಲ ದುಸ್ಥಿತಿಗೆ ಒಳಪಟ್ಟಿದ್ದವ.
ಆ ಆ
ಆದರೆ ನೀನು ಕೃಪೆ ತೋರಬೇಕು. ಸಾಮಾನ್ಯ ಜನರ ಮೇಲೆ ನಿನ್ನ ಕೃಪಾ ದೃಷ್ಟಿ ಎನ್ನುವುದು ಅನನ್ಯವಾಗಿ ಇರಬೇಕು ದೇವ.
ಹ್ಮ್ ನನ್ನದಾದಂತಹ ಈ ರೂಪವನ್ನು ಕಂಡಂತಹ ನೀನು ದೈನ್ಯತೆಯ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದೀಯ. ಬೇಕಾದದ್ದನ್ನು ಕೇಳು ಕಂದ ಅಂತ ಹೇಳಿದಾಗ ನನಗಾಗಿ ಯಾವುದು ಬೇಡ ಭಗವಂತ, ಮುಂದಿನ ಜನಾಂಗ ವರ್ಗದವರನ್ನು ಇಷ್ಟು ದೀರ್ಘಕಾಲ ಇಷ್ಟು ಕ್ರೂರವಾಗಿ ದಂಡಿಸಬೇಡ. ಕಾರಣ ಆಯು ಪ್ರಮಾಣ ಎನ್ನುವುದು ಕುಂಠಿತವಾಗ್ತದೆ.
ಹಾ,
ಜೀವನದುದ್ದಕ್ಕೂ ನಿನ್ನದ್ದೇ ಪೀಡನೆ ಅಂತ ಆದ್ರೆ ಅವರ ಬದುಕು ಬಹಳ ದುಸ್ತರವಾದೀತು ಎನ್ನುವಂತ ಆಸೆಯನ್ನು ವ್ಯಕ್ತಪಡಿಸಿದೆಯ ಕಂದ.
ಖಂಡಿತ.
ಪರೋಪಕಾರಂ ಇದಂ ಶರೀರ ಎನ್ನುವ ಹಾಗೆ ಪರರಿಗಾಗಿ ಚಿಂತಿಸಿದೆಯ ಮಗನೇ, ಮೆಚ್ಚಿಕೊಂಡೆ ನಿನ್ನ ಹೃದಯ ಶ್ರೀಮಂತಿಕೆಯನ್ನು. ಆಗದಂತೆ ಯಾರು ಸತ್ಯಧರ್ಮದ ದಾರಿಯಲ್ಲಿ ನಡೆಯುತ್ತಾರೋ ಅಂತವರ ರಾಶಿಯನ್ನು ನಾನು ಪ್ರವೇಶ ಮಾಡದಿದ್ದರೂ ಸಹ ಇಷ್ಟು ದೀರ್ಘವಾಗಿ ಇಷ್ಟು ಕ್ರೂರವಾಗಿ ದಂಡಿಸಲಾರೆ.
ಹಾ
ಶಾಂತ ಮನಸ್ಕನಾಗಿ ಅನುಗ್ರಹಿಸಲಿಕ್ಕಿದ್ದೇನೆ. ಅನುಗ್ರಹ ನಿಗ್ರಹ ಶಕ್ತಿ ಸಂಪನ್ನನಾದಂತಹ ನಾನು ಕಲಿಯುಗದಲ್ಲಿ ಕಲಿಪುರುಷನಾಗಿ ಮೆರೆದಾಡ್ಲಿಕ್ಕಿದ್ದೇನೆ. ನೀನು ಯಾವುದು ಬೇಡ ಅಂದ್ರೆ ಕೊಡಬೇಕಾದ್ದು ನನ್ನ ಕರ್ತವ್ಯ ಕಂದ. ಯಾಕ್ ಯಾಕಂತ ಹೇಳಿದ್ರೆ ಯಾರಾತನ ರಾಶಿಯನ್ನು ಸೇರುವಂತಹ ಕಾಲದಲ್ಲಿ ಯಾವ ದೈವ ದೇವರುಗಳ ಅನುಗ್ರಹ ಇದ್ದರೂ ಸಹ ಅವನಲ್ಲಿರುವಂತಹ ಸರ್ವ ಸಂಪತ್ತನ್ನು ನಾನು ಪಡೆದುಕೊಳ್ತೇನೆ.
ಹಾ
ನಾನು ಅವನನ್ನು ಬಿಟ್ಟು ಹೋಗುವಾಗ ಒಂದಕ್ಕೆರಡರಷ್ಟು ಕೊಟ್ಟು ಹೋಗ್ತೇನೆ ಎನ್ನುವುದಕ್ಕೆ ಸಾಕ್ಷಿ ನೀನಾಗಬೇಕು.
ಹಾ
ಒಲಿದು ಬಂದಂತಹ ಸಂದರ್ಭ ಇದ್ಯಾವುದು? ಉದಯ ರವಿಯ ಪ್ರಥಮನೇ ಸರ ಈ ಭೂರಮೆಯನ್ನು ಚುಂಬಿಸುವಂತಹ ಈ ಪ್ರಾತಃಕಾಲದಲ್ಲಿ ಪ್ರತ್ಯಕ್ಷನಾದಂತಹ ನಾನು ಅನುಗ್ರಹಿಸುತ್ತೇನೆ, ಅನುಗ್ರಹಿಸುತ್ತೇನೆ, ಅನುಗ್ರಹಿಸುತ್ತೇನೆ.
ಹಾ
ಕಳೆದುಕೊಂಡಂತಹ ರಾಜ್ಯ ಬೊಕ್ಕಸ ಭಂಡಾರವನ್ನೆಲ್ಲ ಅನುಗ್ರಹಿಸಿದ್ದೇನೆ. ರಾಜ ವಿಕ್ರಮಾದಿತ್ಯ ಎನ್ನುವಂತಹ ಕೀರ್ತಿ ಲೋಕಮುಖದಲ್ಲಿ ಹಬ್ಬಲಿ ಕಂದ, ಲೋಕಮುಖದಲ್ಲಿ ಹಬ್ಬಲಿ.
ಹಾ
ದೇವರೇ, ನಿಮ್ಮದಾಗಿರುವಂತಹ ಕೃಪಾ ಕಟಾಕ್ಷ, ಅದು ಅಲ್ಲದೆ ನಿಮ್ಮದಾಗಿರುವಂತಹ ದರ್ಶನ ಭಾಗ್ಯವನ್ನು ಕಂಡ ನನ್ನ ಜೀವನ ಎನ್ನುವುದು ಪಾವನವಾಯಿತು.
ಏನು ಮಗು? ಹ್ಮ್ ಹಾ ಹ್ಮ್
ಆದರೆ ನನ್ನ ದೊರೆ ವಿಕ್ರಮಾರ್ಕ ಎನ್ನುವ ಹಾಗೆ ಅರಿವಿಗೆ ಬರಲಿಲ್ಲ. ಈಗ ನಿಮ್ಮ ದರ್ಶನ ಭಾಗದಿಂದ ನನ್ನ ಪಾಲಿಗೆ ಅರಿವಿಗೆ ಬಂತು.
ಹಾ ಏನು?
ಆದರೊಂದು ದೇವರೇ, ನನ್ನ ಮಗಳು ಯಾರು ದೀಪಕ ರಾಗವನ್ನು ಹಾಡುತ್ತಾರೋ ಅವರನ್ನು ಮದುವೆ ಆಗುತ್ತೇನೆ ಎನ್ನುವ ಹಾಗೆ ಆಸೆಯನ್ನು ಅವಳಿದ್ದಾಳೆ.
ಹಾ
ಹಾಗೆಯೇ ನನ್ನ ಒಡೆಯನಾಗಿರುವಂತಹ ವಿಕ್ರಮಾದಿತ್ಯನು ದೀಪಕರಾಯ ರಾಗವನ್ನು ಹಾಡಿದ್ದಾನೆ ಎನ್ನುವ ಹಾಗೆ ಇದ್ರೆ ನನ್ನ ಮಗಳನ್ನ ಅವಳಿಗೆ ಒಪ್ಪಿಸುವಂತಹ ವ್ಯವಸ್ಥೆ.
ಹಾ ಯಾರೋ ಬರುವವರಿದ್ದಾರಲ್ಲ,
ಯಾರದು?
ಮೂವತ್ತು, ಅರವತ್ತು, ನೂರಿಪ್ಪತ್ತು, ನೂರ ಅರವತ್ತು, ನೂರ ಎಂಬತ್ತು.
ಯಾವುದು ನೂರ ಎಂಬತ್ತು?
ಯಜಮಾನ್ರೆ, ಮೊದಲು ತೊಂಬತ್ತು ಮಳೆ ಇತ್ತ, ಈಗ ನೂರ ಎಂಬತ್ತಾಯ್ತು.
ಹಾ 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 ಹಾ
ಹೆಚ್ಚಿಗೆ ಅಂತ ಹೌದು. ಪಾಪ ಆ ವಿಭಾಕರನಿಗೆ ನಾನು ಬಾಯಿಗೆ ಬಂದ ಬೈದೆ.
ಹಾ
ಅವರು ಸಿಕ್ಕಿದ್ರೆ ಒಂದು ಕ್ಷಮೆ ಕೇಳಬೇಕುತ್ತಿದ್ದೆ, ಅವ್ರು ಸಿಗ್ಲೇ ಇಲ್ಲ.
ಹಾ ಸಿಗ್ಲಿಲ್ವಾ?
ಇಲ್ಲ.
ಆ ಕಡೆಯಲ್ಲಿ ನೋಡಿ,
ಓ ಅಲ್ಲ, ಇವರು ಯಾವ ಬಂದದ್ದೆ ಯಜಮಾನ್ರೆ?
ಯಾರು ಇವ್ರು? ಯಾವ ಬಂದದ್ದು? ಅವರೇ ವಿಭಾಕರ.
ವಿಕ್ರಮಾದಿತ್ಯನೇ ವಿಭಾಕರ, ವಿಭಾಕರನೇ ವಿಕ್ರಮಾದಿತ್ಯ.
ಹೌದು ಹೌದು.
ಅಲ್ಲ, ಇಲ್ಲ, ಯಾಕಾಯ್ತು, ಹೇಗಾಯ್ತು,
ಯಾಕಲ್ಲ ಯಾಕಾಯ್ತು ಹೇಗಾಯ್ತು ಎನ್ನುವ ಹಾಗೆ.
ಹೇಗಾಯ್ತು?
ಇದೆ
ಹೌದಾ?
ಹ್ಮ್ ಆ
ಇದೆಲ್ಲ ಶನಿಯ ಪೀಡನೆಯಿಂದ ಆದದ್ದು.
ಓ, ಶ್ರೀಶ್ವರನ ಕಾಟುವ.
ಹೌದೌದು.
ಆಮೇಲೆ ಇದು ಅನುಗ್ರಹ.
ಹಾ, ಖಂಡಿತ.
ಅವನು ಏನ್ ಕೇಳಿದ್ರು ಕೊಡ್ತಾನ? ಹೌದಾ?
ಹಾ, ಒಂದ ಕೇಳ್ಬೇಕು.
ಒಂದು ಕೇಳಿ ಕೊಡ್ತಾನ? ಹಾ, ನನಗೆ ಅದೇ ಬೇಕಿತ್ತು.
ಹ್ಮ್,
ಈಗ ಒಂದು ಹಾರ ಸಿಕ್ಕಿದೆ, ಒಂದು ಮೂರ್ನಾಲ್ಕು ಹಾರ ಬೇಕು, ಮುಗಿತ್ತ.
ಸರಿ. ಹೌದಾ?
ಹೌದು.
ಹಾ,
ಮತ್ತೆ ಕೆಲವು ಬೇಡಿಕೆ ಉಂಟು ಈಗ. ಹೌದಾ? ಎಲ್ಲಿ ಎಲ್ಲಿದ್ದ ಎಲ್ಲಿದ್ರು ಅವರು?
ಹೌದಾ? ನೋಡ್ಬೇಕು ಅಂತಾದ್ರೆ ನೋಡ್ಬೇಕಾ?
ನೋಡು. ಹೌದಪ್ಪ, ನೋಡ್ಬೇಕಾ ನೋಡ್ಬೇಕಾ?
ನೋಡ್ಬೇಕಾ? ಓ, ಆ ಕಡೆಯಲ್ಲಿ
ಹೋ
ಏನೋ ನಿನ್ನ ಲೆಕ್ಕಾಚಾರ?
ಲೆಕ್ಕಾಚಾರ ಹೆಚ್ಚಾಯ್ತು ನೋಡಿ.
ಹ್ಮ್
ಹಾ ನೋಡಿ, ಇನ್ನು ಕೆಲವೊಂದು ಬೇಡಿಕೆ ಉಂಟು ನನ್ನದು.
ಹ್ಮ್
ಏನೋ ಒಂದು ಹಾರ ಕೊಟ್ಟಿದ್ದೀರಿ, ಏನೋ ಒಂದು ಆಸೆ ಬೇಡಿಕೆ.
ನಿನಗೊಂದು ನಿನಗೆ ತಾಗಬಾರದು.
ಮತ್ತೆ ನೀವು ಎಲ್ಲರೂ ತಾಗ್ದ ನನಗೂ ತಾಕ್ಬಿಡಕ?
ಹಾ, ನಿನಗೆಂದೋ ತಾಗಿ ಆಯ್ತು, ನಾನು ಇಂದು ಬಿಟ್ಟಿದ್ದೇನೆ.
ಹ
ಹಾಗಾಗಿ ಇದು ಇಮ್ಮಡಿ ಆಗಿದ್ದು ನೋಡು.
ಅಲ್ಲ, ನನಗ್ ತಾಗಿದ್ದೆ ಯಾವಾಗದ?
ಹಾ, ಅದ್ ನಿನಗೆ ಗೊತ್ತಾಗ್ಲಿಲ್ಲ.
ಇಲ್ಲ, ಜಂಗಲ್ ಕೈಯಲ್ಲಿ ಕಾದು ಹೊಡ್ಬಾಗಲ್ಲ ನಾನು.
ನೀನು ಮಹಾಜಿಪುಣ ಹೌದಾ?
ಹಾ,
ಹಾಗಿರುವಾಗ ಕಟ್ಟೆಯ ಮೇಲೆ ಮಲಗಿದಂತ ಅವನನ್ನು ಕರ್ಕೊಂಡು ಬಂದ್ಯಾ, ಮನೆಯಲ್ಲಿ ಇರಿಸಿದ್ಯಾ, ರಾಜೋಪಚಾರ ಮಾಡಿದ್ಯಾ?
ಹೌದು. ಏನ್ ಮಾಡ್ದೆ? ಹೌದು.
ಆ ಮನಸ್ಸು ನಿನಗೆ ಯಾರು ಕೊಟ್ಟಿದ್ದು?
ಯಾರು ಕೊಟ್ಟಿದ್ದ?
ನಾನೇ ನಿನ್ನನ್ನು ಆ ರೂಪದಲ್ಲಿ ಹಿಡಿದಿದ್ದು.
ಹೌದಾ?
ಹಾ, ಏನು?
ದೇವ್ರೇ, ನಾವು ಉಪಕಾರ ಮಾಡ್ತೀವಿ ಯಾರಿಗೆ?
ಹ್ಮ್
ವಿಕ್ರಮಾದಿತ್ಯ ಮಹಾಪ್ರಭುಗಳಿಗೆ.
ಹ್ಮ್
ಎಮ್ಮೆಗಾರದ ಹಿಂಡಿ ಯಾವ್ದು ಬರ್ತದ? ಹಾಲಿನಲ್ಲಿ ಬರ್ತದೆ, ಅದು ಅದಂತ ಸನ್ನಿಲ್ಲಿ ಬರ್ತದೆ.
ಇಲ್ಲದೆ ಇದ್ರೆ
ಮಳೆ ಮಳೆ
ಪ್ರಯೋಜನ ಆಗ್ತದಲ್ಲ.
ದೇವ್ರೇ, ಸಮ ಬೇಡ್ತಾ ಇದ್ದೆ.
ಏನು ಏನದು?
ನನ್ನ ಮಗಳು ಇಲ್ಲ ಇಲ್ಲ, ಇನ್ನೂ ಉಂಟು.
ನಿನ್ನ ಬೇಡಿಕೆ ಮುಗಿಲಿಲ್ವ ಇನ್ನು? ಏನು?
ಆ, ನನ್ನ ಮಗಳು ಮಹಾರಾಜರು ನೋಡಿ ಮೆಚ್ಕೊಂಡಿದ್ದಾಳೆ.
ಹ್ಮ್ ಹ್ಮ್
ಆ ಒಂದು ಅನುಗ್ರಹ ಮಾಡಿದೇವ್ರೆ.
ನಿನ್ನ ಮಗಳು ಮೆಚ್ಚಿಕೊಂಡಿದ್ದಾಳೆ.
ಹೌದು.
ಇವರ ಕಣ್ಣು ನೋಡಿ ನಿನ್ನ ಮಗಳು ಮೆಚ್ಚಿಕೊಂಡಿದ್ದಾಳೆ. ಹಾಗಾಗಿ ನಿನ್ನ ಪರಿವಾರದವರು ನಿನ್ನ ಪರಿವಾರದವರು ಒಟ್ಟಾಗಿ ಬಂದು ಶ್ರೇಷ್ಠಿಯ ಮನೆಯಲ್ಲಿ ಮದುವೆ ಮಾಡಿಸು.
ಹಾ ಹಾ ಇದಂತಹ ಅನ್ಯಾಯ ಇಲ್ಲದೆ ಹೋದ್ರೆ ಮಹಾರಾಜ ಮಗಳು ಮತ್ತು ಶೆಟ್ರು ಮಗ
ಯಾಕೆ ಅಲ್ಲ, ಒಂದು ವಿಚಾರ ಇದೆ.
ಏನದ? ಆ, ಎಂತೆಂತದೆ? ಒಂದು ನಾಲ್ಕೈದು ಜನ ಬರ್ತಾರೇನ?
ಅಲ್ಲ, ಶೆಟ್ರ ಮನೆ ಹೆಣ್ಣಾಗ್ತದೆ, ಊಟ ಆಗುವುದಿಲ್ವಾ ಅಂತ, ಮದುವೆ ಆಗುವುದಿಲ್ವಾ?
ಓ ಹಾಗ. ಇರ್ಲಿ ಇರ್ಲಿ. ಅಲ್ಲ, ಒಂದು ನಾಲ್ಕೈದು ಜನ ಬ-
ಏಯ್, ನಾಲ್ಕೈದು ಲಕ್ಷ ಮಂದಿ ಬರ್ತಾರೆ, ವಿಕ್ರಮಾದಿತ್ಯನ ಮದುವೆ.
ಒಂದು ನಾಲ್ಕು ಲಕ್ಷ ಅದು ನಾಲ್ಕೈದು ಲಕ್ಷ ಬರ್ಲಿ ಬರ್ಲಿ.
ಹೌದು. ಹಾ
ನಾನು ಗಣೇಶ್ ಭಟ್ರ ಹತ್ರ ಮೊದಲು ಮಾತಾಡ್ತೀನಿ, ಸಾರಿ ಸಮ ಉಪ್ಪಾಗ್ತಿರ್ಸಿ ಅಂತ.
ಹಾ
ಬಂದವರೆಲ್ಲ ಉಪ್ಪು ಕುದ್ದೇ ಹೋಗ್ಬೇಕು ಅಂತ ವ್ಯವಸ್ಥೆ.
ಹಾ
ಕೈಯಲ್ಲಿ ತಟ್ಟೆ ಕೋಲು ಹಿಡ್ಕೊಳ್ಳಿಕ್ಕೆ ಸಿದ್ಧನಾಗು.
ಆ, ತಮಾಷೆ ತಮಾಷೆ ಹಾಗೆ ಮಾಡೋಣ.
ನಿನ್ನ ಮನಸ್ಥಿತಿ ಏನುಂಟು ಎಂಬ ಕಾರಣಕ್ಕಾಗಿ ಕೇಳಿದ್ದು. ಚಂದ್ರಸೇನ, ವಿಕ್ರಮಾದಿತ್ಯನ ಮದುವೆ ನಿನ್ನ ಅರಮನೆಯಲ್ಲಿ ಬಹು ವಿಜೃಂಭಣೆಯಿಂದ ನೆರವೇರಿಸು.
ದೇವರೇ, ಆದಿ.
ಸಂಪೂರ್ಣವಾದಂಥ ಅನುಗ್ರಹ ಉಂಟು ಕಂದ.
ಆದೀತು ದೇವ, ನಿನ್ನದಾಗಿರುವಂತಹ ಅನುಗ್ರಹ ಸರ್ವರ ಮೇಲೂ ಇರಬೇಕು ದೇವ.
ಹ್ಮ್ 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 ನಿನ್ನ ಆಸೆಯನ್ನು ಈಡೇರಿಸುತ್ತೇನೆ ಕಂದ. ಲೋಕಕ್ಕೆ ಶುಭವಾಗಲಿ.
ಆದೀತು.
ಕಂಗಳ ಮುಂದೆ ಕಂಗೊಳಿಸುತ್ತಿರಲು, ಕಂಗಳ ಮುಂದೆ ಕಂಗೊಳಿಸುತ್ತಿರಲು, ಮಂಗಳ ಮೂರುತಿ ಶ್ರೀ ಗಣೇಶ್ವರ. ಆರತಿ ಬೆಳಗಿದ ದೇವಗೆ ಆರತಿಯ ಮಂಗಳ ಮೂರುತಿ ಶ್ರೀ ಗಣೇಶ್ವರ, ಆರತಿ ಬೆಳಗಿದ ದೇವಗೆ ಆರತಿಯ.